ಬೆಳಗಾವಿ: ಜಾಗಕ್ಕಾಗಿ ಕಲ್ಲು ತೂರಾಟ, ಇಬ್ಬರಿಗೆ ಗಂಭೀರ ಗಾಯ. ಮಹಾನಗರ ಪಾಲಿಕೆ ಜಾಗಕ್ಕಾಗಿ ಎರಡು ಸಮಾಜದ ನಡುವೆ ಗಲಾಟೆ ನಡೆದ ಪರಿಣಾಮ ಇಬ್ಬರು ಗಂಭೀರವಾಗಿ ಗಾಯಗೊಂಡ ಘಟನೆ ಮಂಗಳವಾರ ರಾತ್ರಿ ನಡೆದಿದೆ. ಬೆಳಗಾವಿಯ ಗಣಾಚಾರಿ ಗಲ್ಲಿಯಲ್ಲಿ ಹಿಂದೂ ಕಾಟಿಕ ಸಮಾಜದ ಕೆಲವರಿಂದ ಪಾಲಿಕೆ ಜಾಗ ಒತ್ತುವರಿ ಆರೋಪ ಕೇಳಿ ಬಂದಿತ್ತು. ಗಣಾಚಾರಿ ಸಮಾಜದ ಯುವಕರಿಂದ ಒತ್ತುವರಿ ತೆರವಿಗೆ ಆಗ್ರಹಿಸಿದ್ರು. ಈ ವೇಳೆ ಪರಸ್ಪರ ಎರಡೂ ಸಮಾಜದವರು ಕಲ್ಲು ತೂರಾಟ ನಡೆಸಿದ್ದಾರೆ. ಖಡೇಬಜಾರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ವರದಿಗಾರರು Vithal Bhajantri, UK first news, Belagavi.
ಎಲ್ಲಿ ಬಿಡೋದ? ಎಲ್ಲಿ ಎತ್ತಿದ್ದಿ? ಪ್ಯಾಟ್ ಪ್ಯಾಟ್ ಎಲ್ಲಿ ಎತ್ತಿದ್ದಿ? ಹಾಂ.
ಎಷ್ಟು ಮಂದಿ ಹೊಡೆದಾರ್ರಿ?
ಬಡ್ದವ್ರು ಯಾರು ಗೊತ್ತೈತಿ?
सगळं मारामारी होतं, सगळे मारून गेले. कोण मारलं नाही.